ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ ತನ್ನ ಗ್ರಾಹಕರಿಗೆ. ಏನು ಅಂತ ಹೇಳಿದ್ರೆ, ಸಾಫ್ಟ್ವೇರ್ ಹೊಂದಾಣಿಕೆ ಅಂತ ಹೇಳಿ ಆರ್ಥಿಕ ಸೇವೆಗಳನ್ನು ತಾತ್ಕಾಲಿಕವಾಗಿ ಇದು ಸ್ಥಗಿತಗೊಂಡಿದೆ. ಅದು ಕೇವಲ 1-2 ಗಂಟೆ ಅಲ್ಲ, ದಿನಾಂಕ ಸೆಪ್ಟೆಂಬರ್ 19ರಿಂದ ಸೆಪ್ಟೆಂಬರ್ 22ರವರೆಗೆ ತನ್ನ ಬ್ಯಾಂಕಿನ ಎಲ್ಲ ಆರ್ಥಿಕ ಸೇವೆಯ ವಹಿವಾಟುಗಳನ್ನು, ಡಿಜಿಟಲ್ ಸಂಬಂಧಿತ ಸೇವೆಗಳನ್ನು ಲಭ್ಯ ಇರೋದಿಲ್ಲ, ನಿಲ್ಲಿಸಿರುತ್ತೆ. ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ನಿಲ್ಲಿಸಿರುತ್ತೆ. ಸೊ ಇದರಿಂದ ಏನಾದರೂ ಅನಾನುಕೂಲತೆ ನಿಮಗೆ ಮುಂಚಿತವಾಗಿ ಅನಾನುಕೂಲತೆ ಆಗಬಾರ್ದು ಅಂತೇಳಿ ಮುಂಚಿತವಾಗಿ ಈ ಒಂದು ವಿಷಯವನ್ನು ತನ್ನ ಪತ್ರಿಕಾ ಪ್ರಕಟಣೆಯನ್ನು ಮಾಡೋದ್ರ ಮೂಲಕ ತಿಳಿಸಿದೆ. ಯಾರಿಗೆಲ್ಲ ಹಣಕಾಸು ಅಗತ್ಯತೆ ಇರುತ್ತೆ, ದಯವಿಟ್ಟು ಅವರು ಮುಂಚಿತವಾಗಿ ಹೋಗಿ ಹಣವನ್ನು ಬಿಡಿಸ್ಕೊಳ್ಳೋದಾಗಿರ್ಬೋದು ಅಥವಾ ಏನೇ ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು, ಮನಿ ಟ್ರಾನ್ಸಾಕ್ಷನ್ ನೀವು ಮುಂಚಿತವಾಗಿ ಹೋಗಿ ಮಾಡ್ಕೋಬೋದು. ಏನೆಲ್ಲ ಸೇವೆಗಳು ಅಂತ ಹೇಳಿ ನೋಡಿದಾಗ, ಶಾಖೆ ಸೇವೆಗಳು, UPI, NEFT, RTGS, ATM ಸೇವೆಗಳು, mobile banking, IMPS, so AEPS, BC ಸೇವೆಗಳು, CTS, internet banking, ಈ ಎಲ್ಲ ಒಂದು ಸೇವೆಗಳು ಸಹ ಆ ಒಂದು ಸೆಪ್ಟೆಂಬರ್ 19ರಿಂದ 22ರವರೆಗೆ ಲಭ್ಯ ಇರೋದಿಲ್ಲ. ಸೊ ದಯವಿಟ್ಟು ಎಲ್ಲ ಗ್ರಾಹಕರು ಈ ಸಹಕರಿಸಬೇಕು ಅಂಥೇಳಿ ಬ್ಯಾಂಕ್ನವರು ಮನವಿಯನ್ನು ಮಾಡಿಕೊಂಡಿದ್ದಾವೆ. ಮತ್ತು ಸೆಪ್ಟೆಂಬರ್ 23ಕ್ಕೆ ಪುನರಾರಂಭಗೊಳ್ಳುತ್ತೆ. ಸೊ ಯಾರೆಲ್ಲ ಕರ್ನಾಟಕ ಬ್ಯಾಂಕಲ್ಲಿ ತಮ್ಮ ಒಂದು ಅಕೌಂಟನ್ನು ಹೊಂದಿದ್ದೀರಾ, ದಯವಿಟ್ಟು ಅವರಿಗೆ ಈ ಒಂದು ವಿಡಿಯೋವನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ.